Audio Jungle.
Baikur ಹೋಬಳಿ ಎಂ ಬೈಪಲ್ಲಿ ಗ್ರಾಮದಲ್ಲಿ ದಲಿತರ ಜಮೀನು ಕೆಲವರು ಭೂಗಳರು ಶ್ರೀನಿವಾಸು, ವೇಣುಗೋಪಾಲು ಮತ್ತು ಇವ್ರ ಜಮೀನನ್ನು ಕೆಲವರು ಭೂಗಳರು ಏನು ಮಾಡ್ತಾರೆ, ಇವರೇ ತಾನೇ ಅಣ್ಣ? ಹಾಂ, ಇವ್ರು ಏನು ಮಾಡ್ತಾರೆ, ಅವ್ರ ಜಮೀನು ಬಿಟ್ಟು ಬಡವ್ರ ಜಮೀನು ನೋಡಿ ಅಲ್ಲಿದ್ದಾರೆ ಪಾಪ ರೈತರು, ನೋಡಿ ಅವರಿದ್ದಾರೆ, ಅವ್ರ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ಸ್ಕೆಚ್ಚು ಮತ್ತು ಸರ್ವೆ ಎಲ್ಲ ಮಾಡಿ ಸರ್ವೆ ಸ್ಕೆಚ್ ಎಲ್ಲ ಆಗೈತಿ. RI ಅವರು ಬೈರ್ಕೂರ್ RIಗೆ ಸುಮಾರು ಒಂದು ವರ್ಷದಿಂದ ಈ ರೈತರು ಅಯ್ಯಪ್ಪನ ಕಾಲು ಹಿಡ್ಕೊಂಡಿರೋ ಇರೋದು ದೊಡ್ಡ ವಿಚಾರ. ನೋಡಿ, ತಹಸೀಲ್ದಾರ್ ಅವ್ರದ್ದು ಏನೂ ತಪ್ಪಿಲ್ಲ ಪಾಪ. ತಹಸೀಲ್ದಾರ್ ಅವರು ನಾವು ಅರ್ಜಿ ಕೊಟ್ಟಿದ್ದ ದಿನಾನೇ ಒಂದು ಡೇಟ್ ಕೊಟ್ಟು ಇವ್ರಿಗೆ ನ್ಯಾಯ ಕೊಡಿಸ್ರಿ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಆದರೆ RI ನಾನು ಮೊದಲಿಂದಾನೇ ಹೇಳ್ತಾ ಇದ್ದೆ, RI Umesh ಆ ಭೂಗಳರ ಜೊತೆ ಶಾಮೀಲಾಗಿ 2024ರಿಂದ 2025 ಲಾಸ್ಟ್ ಎಂಡಿಂಗ್ ಇದು, ಅಂದರೆ ಮಾರ್ಚ್ ನಾಳೆನೇ ನ್ಯೂ ಇಯರು, ನಾಳೆ ನಾಳಿದ್ದು ನ್ಯೂ ಇಯರು, ಇಲ್ಲಿ ಗಂಟ ಇವ್ರಿಗೆ ಯಾವುದೇ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಇಂಥ ಅಧಿಕಾರಿಗಳು ಮುಳಬಾಗಿಲು ತಾಲೂಕಲ್ಲಿ ಇರಬಾರ್ದು. ನೋಡಿ, ಅರ್ಜಿಗಳು ನಾವು ಸುಮ್ಮ ಸುಮ್ಮನೆ ಹೇಳ್ತಾ ಇರೋದಲ್ಲಣ್ಣ, ನೋಡೋಣ ಇಲ್ಲಿ ಡೇಟ್ ಐತೆ 27 5ನೇ ತಿಂಗಳದಿದ್ದು, 1ನೇ ತಿಂಗಳದ್ದು ನೋಡಲ್ಲಿ ಬರ್ತೈತೆ, ಇದು 7ನೇ ತಿಂಗಳದು, ಇದು 7ನೇ ತಿಂಗಳದು, ಇದು 11ನೇ ತಿಂಗಳದು. ಡೇಟ್ಗಳು ಕೊಡೋದು ಡೇಟ್ಗಳು ಹಾಕ್ತಾನೆ ಅವರೇ, ಆದರೆ ಯಾವುದೇ ನ್ಯಾಯ ದೊರಕ್ತಾ ಇಲ್ಲ. ಅವರು ತಹಸೀಲ್ದಾರ್ ಅವ್ರು ಕೊಟ್ಟಿರೋ ಡೇಟ್ ದಿನ RI ಅವರು ಅಲ್ಲಿಗೆ ಬರ್ತಾ ಇಲ್ಲ, ಯಾಕಂದರೆ ಅವ್ರ ಜೊತೆ ಶಾಮೀಲಾಗಿರೋದು. ಮೊನ್ನೆ ರೀಸೆಂಟಾಗಿ ಸರ್ವೆ ನಡೆಸಿ ಸರ್ವೆನಲ್ಲಿ ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್ವೇಯರ್. ಆದರೆ ಈ ಭೂಗಳರ ಮೇಲೆ ಯಾಕೆ ಇನ್ನೂ ಪ್ರಕರಣ ದಾಖಲಾಗಿಲ್ಲ, ಯಾಕೆ ಇವ್ರು ಇನ್ನೂ ಕೇಸ್ ಮಾಡಿಲ್ಲ? ಈಗ ಸರ್ವೆ ನಂಬರು ಡಾಕ್ಯುಮೆಂಟ್ಸು ಪ್ರತಿಯೊಂದು ಐತಲ್ಲ, ಇಲ್ಲ ಅವ್ರು ಕೊಟ್ಟಿರೋಂಥ ಡಾಕ್ಯುಮೆಂಟ್ಸ್ ಬಣ, ಇಲ್ಲ ಅವರು ತಹಸೀಲ್ದಾರ್ ಅವರು ಡೇಟ್ ಕೊಟ್ಟಿದ್ದಾರಲ್ಲ, ಇದೇ ಡೇಟ್ಗಳಿಗೆ ಯಾಕೆ ತಪ್ಪಿಸ್ಕೊತಾ ಇದ್ದಾರೆ RI? ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಸುಮಾರು ಸಲ ಬಂದು RIನ ಮತ್ತು ತಹಸೀಲ್ದಾರ್ನ ಎಲ್ಲರನ್ನೂ ಕೇಳಿದ್ದೀವಿ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ತನಕ RIಯಿಂದ ಯಾವುದೇ ನ್ಯಾಯ ಬಡವ್ರಿಗೆ ದೊರಕಿಲ್ಲ. ಜೊತೆಗೆ ಬಾಲಯ್ಯನವ್ರ ಪಾಪ ಅವರು ಮಿಲ್ಟ್ರಿಯಲ್ಲಿ ಕೆಲಸ ಮಾಡೋದು, ಆರ್ಮಿನಲ್ಲಿ. ಅವ್ರ ಜಮೀನಿಗೆ ಸಂಬಂಧಪಟ್ಟಂಗೆ ಮಂಜೂರಾಗಿರೋ ಜಮೀನಲ್ಲಿ ಬೆಳೆನೂ ಬೆಳೀತಾ ಇದ್ದಾರೆ, ಎಲ್ಲ ಇದೆ. ಆದರೆ ಇಲ್ಲಿ ತನಕ ಅವ್ರ ಹೆಸರು ಖಾತೆ ಮಾಡ್ರಿ ಅಂದರೆ ಇದೇ RI report ಕೊಡ್ತೀರಾ, ಇಲ್ಲಿ ತನಕ ಖಾತೆನೂ ಆಗಿಲ್ಲ. ಅವರು ಬಂದಿದ್ದಾರೆ.
ಆ ಥರ ನೋಡಿ, ಈ ಥರ ಬಡವರಿಗೆ ಬೇಕಾಗಿ ಅನ್ಯಾಯ ಮಾಡ್ತಾ ಇರೋದನ್ನ ಖಂಡಿಸಿ ಇವತ್ತಿನ ದಿನ ಮುಳಬಾಗಿಲು ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತಾ ಇದೀವಿ ಸರ್. ಇದು ನಾರ್ಮಲ್ ಆಗಿ ನಾವು ನಮ್ಮ ಅಧಿಕಾರಿಗಳಿಗೆಲ್ಲ ಗೌರವ ಕೊಟ್ಟು ನಾರ್ಮಲ್ ಹೋರಾಟ, ಯಾರಿಗೂ ಕರೆ ಕೊಡ್ತೀರಾ, ನಾರ್ಮಲ್ ಆಗಿ ಮಾಡ್ತಾ ಇದ್ದೀವಿ. ಈಗ ತಹಸೀಲ್ದಾರ್ ಅವರು ಮತ್ತು ಅಧಿಕಾರಿಗಳು ಏನು ಬಂದು ಇದಕ್ಕೆ ಏನು ಉತ್ತರ ಕೊಡ್ತಾರೆ ನೋಡೋಣ. ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ sir. Thank you so much.
ಈ ಹಿಂದೆ ಕೂಡ ಈ ವಿಚಾರಗಳ ಬಗ್ಗೆ ಹಲವಾರು ಬಾರಿ ಹೋರಾಟ ಮಾಡಿದ್ರಲ್ಲ, ಆಶ್ವಾಸನೆಗಳ ಏನಾಯ್ತು?
ಈ ವಿಚಾರದಲ್ಲಿ ಹೋರಾಟ ಇದೆ ಮೊದಲು ಮಾಡ್ತಾ ಇರೋದು. ಆದರೆ ಅರ್ಜಿಗಳು ಪಾಪ ರೈತರು ಸುಮಾರು ವರ್ಷಗಳಿಂದ ಕೊಟ್ಟವ್ರು. ದಲಿತರ ಜಮೀನು ಬೇಕಾದಷ್ಟು ಒತ್ತುವರಿ ಮಾಡ್ಕೊಂಡವ್ರು, ಬೇಕಾದಷ್ಟು. ಆದರೆ ಇಲ್ಲಿ ತನಕ ಭೂಗಳರ ಜೊತೆ ಶಾಮೀಲಾಗಿ ಕೈ ಜೋಡಿಸಿ ಅವ್ರ ಜಮೀನು ಬಿಡಿಸ್ಕೊಡೋ ಅಂತ ಕೆಲಸನ ಸರ್ಕಾರಿ ಅಧಿಕಾರಿಗಳು ಮಾಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ದಿನ ಮುಳಬಾಗಿಲು ತಾಲೂಕು ಕಚೇರಿ ಎದುರು RI Umesh ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇರೋದು.
ಈ ಕಂದಾಯ
RI Umesh ವಿರುದ್ಧ ಮುಳಬಾಗಿಲು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸ್ತಾ ಇರೋದು. ಓಕೆ, ಆಯಪ್ಪ ಸಸ್ಪೆಂಡ್ ಆಗೋ ತನಕ ಮಾಡೇ ಮಾಡ್ತೀವಿ.
ಈ ಹೋರಾಟ ಎಲ್ಲಿವರೆಗೂ?
ನೋಡಿ, ಎಲ್ಲ ಡಾಕ್ಯುಮೆಂಟ್ ಇಲ್ಲ ಐತಲ್ಲ. 3 ಡೇಟ್ ನಮ್ಗೆ ಕೊಟ್ಟವ್ರಣ್ಣ ಬಾ, 3 ಡೇಟ್ ನಮ್ಗೆ ಕೊಟ್ಟವ್ರಲ್ಲ. 3 ಡೇಟ್ ದಿನಾನು ನೀನು ಬಂದಿಲ್ಲ ಅಂದರೆ, 3 ಡೇಟ್ ದಿನಾನು ನಿನ್ಗೆ ಮೈಗೆ ಹುಷಾರಿಲ್ಲ ಅಂದರೆ, ಸರ್ವೆ ಮಾಡಿ ಸರ್ವೆ ಮಾಡ್ಕೊಂಡಿರೋದು ನೋಡಿ, ಭೂಗಳರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ವೆ ಸ್ಕೆಚ್ ಐತಿ. ಇದನ್ನ ಬಿಡಿಸಿ ಎಲ್ಲೋ ಒಂದು ಕಡೆ ದಲಿತರಿಗೆ ಒಳ್ಳೇದು ಮಾಡ್ಬೇಕಲ್ಲ. ಅವ್ರು ಸ್ಟೇ ತಗೊಂಬಂದವ್ರೆ, 12 ಎಕರೆಗೆ ಸ್ಟೇ ತಂದವ್ರೆ. 12 ಎಕರೆ ನಮ್ಗೆ ಅವಶ್ಯಕತೆನೇ ಇಲ್ಲ. ಅದು ಬಿಟ್ಟು ಉಳ್ದಿದ್ದು 17 ಎಕರೆ ಕಾಂಪೌಂಡ್ ಹಾಕೊಂಡವ್ರಲ್ಲ, ಇನ್ನು 5 ಎಕರೆ ಯಾರ್ದು? ಇವ್ರು ಬರ್ಕೊಟ್ಬಿಟ್ಟವ್ರ ತಾಲೂಕು ಆಫೀಸಿಂದ? ನೋಡಪ್ಪ, ಈ ಶ್ರೀನಿವಾಸ.